ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಭಾರತೀಯ ಕ್ರಾಂತಿಕಾರಿ ಕಿಸಾನ್ ಸೇನೆ ಆಯೋಜಿಸಿದ ನಲವತ್ತೈದನೇ ವರ್ಷದ ರೈತ ಹುತಾತ್ಮ ದಿನಾಚರಣೆ ಕಾರ್ಯಕ್ರಮವನ್ನು ಶಾಸಕ ಅನಿಲ್ ಚಿಕ್ಕಮಾದು ಉದ್ಘಾಟಿಸಿದರು. ರೈತರ ಅಭಿವೃದ್ಧಿಗೆ ನಮ್ಮ ಸರ್ಕಾರ ಬದ್ಧವಾಗಿದೆ. ನಮ್ಮದು ಕೃಷಿ ಕುಟುಂಬವಾಗಿದ್ದು ರೈತರ ಕಷ್ಟ ಸುಖ ಏನೇ ಎಂಬುದು ನನಗೆ ಚೆನ್ನಾಗಿ ಗೊತ್ತು. ರೈತರ ಹೊಲ ಗದ್ದೆಗಳಿಗೆ ನೀರು, ಸಮರ್ಪಕ ವಿದ್ಯುತ್, ಸಕಾಲದಲ್ಲಿ ಬಿತ್ತನೆ ಬೀಜ ಮುಂತಾದ ಸಮಸ್ಯೆಗಳಿದ್ದು ಕೃಷಿ ಸಚಿವರೊಂದಿಗೆ ಚರ್ಚಿಸಿ ಶೀಘ್ರವಾಗಿ ಸಮಸ್ಯೆ ಬಗೆಹರಿಸಲು ಪ್ರಯತ್ನ ಮಾಡುತ್ತೇನೆ ಎಂದರು. ಇದೇ ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷ ಎಂಎನ್ ಕುಕನೂರ್, ಮಾಜಿ ಸಚಿವ ಎಂ ಶಿವಣ್ಣ, ಎಡತೊರೆ ಮಹೇಶ್ ಮಾತನಾಡಿದರು.
ಅಪ್ಪಾಜಿಯವರು ಕೂಡ ರೈತರಾಗಿ ನಮ್ಮ ಕೃಷಿ ಭೂಮಿಯನ್ನ ಹೊಂದ್ಕೊಂಡು, ನಮ್ಮ ತಂದೆಯವರು ಯಾವುದೇ ರೀತಿ ಬಿಸ್ನೆಸ್ ಪರ್ಪಸ್ಗೆ ಹೋಗಲಿಲ್ಲ. ಕೃಷಿ ಭೂಮಿಯಲ್ಲೇ ಒಂದು ತೋಟ ಇರ್ಬೋದು, ಗದ್ದೆ ಇರ್ಬೋದು, ಹೊಲ ಇರ್ಬೋದು, ಇವನ್ನೆಲ್ಲ ಪಡೆಯತಕ್ಕಂಥ ಕೆಲಸವನ್ನ ಅಪ್ಪಾಜಿಯವರು ಮಾಡ್ತಾ ಇದ್ರು. ಅಲ್ಲಿಂದ ಇಲ್ಲಿ ತನಕ ರೈತರ ಬಗ್ಗೆ ಬಹಳ ಪ್ರೀತಿ ವಿಶ್ವಾಸವನ್ನ ನಾವು ಹಿಂದಿಂದನೂ ಕೂಡ ನಾವು ಇಟ್ಕೊ ಬಂದಿದ್ದೀವಿ. ನಲವತ್ತೈದನೇ ವರ್ಷದ ರೈತರ ಹುತಾತ್ಮ ದಿನವನ್ನ ನಮ್ಮ ತಾಲೂಕಿನಲ್ಲಿ ನಾವು ಆಚರಣೆಯನ್ನ ಮಾಡ್ತಿದ್ದೀವಿ. ಇದು ಪ್ರಪ್ರಥಮ ಕಾರ್ಯಕ್ರಮ. ಯಾಕಂದ್ರೆ ಯಾವತ್ತೂ ಕೂಡ ನಾನು ಏಳು ವರ್ಷ ಶಾಸಕನ ಸಂದರ್ಭದಲ್ಲಿ ಆಚರಣೆ ಮಾಡಿರಲಿಲ್ಲ. ಮೊದಲನೇ ಬಾರಿಗೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು, ನಮ್ಮ ತಾಲೂಕು ಅಧ್ಯಕ್ಷ ಅಂತ ಬೂದೂರ್ ಮಾದೇವಣ್ಣ ಅವರು ಬಹಳ ಕಷ್ಟಪಟ್ಟು ಒಂದು ತಿಂಗಳಾನ್ಗಟ್ಲೆ ಎಲ್ಲ ಗ್ರಾಮಗಳಿಗೆ ಹೋಗಿ ಬರಬೇಕು ಬರಬೇಕು ಅಂತ ಅನ್ಕೊಂಡು, ಮಳೆ ಆಗಿರೋ ಕಾರಣದಿಂದ ಸ್ವಲ್ಪ ಕಡಿಮೆ ಆಗಿರ್ಬೋದು ಜನ, ಆದ್ರೆ ನಮ್ಮ ತಾಲೂಕಿನಲ್ಲಿ ರೈತರ ಪರವಾಗಿ ಹೋರಾಟದ ಪರವಾಗಿ ನಾನು ಯಾವತ್ತೂ ಕೂಡ ಖಂಡಿತವಾಗಿ ಜೊತೆಲಿ ನಿಂತಿದ್ದೀನಿ, ಮುಂದೆನೂ ಕೂಡ ನಿಲ್ತೀನಿ ಅಂತ ಈ ಸಂದರ್ಭದಲ್ಲಿ ತಮ್ಮ ಹೇಳಕ್ಕೆ ಇಷ್ಟಪಡ್ತೀನಿ. ಆ ಇದ್ರ ಬಗ್ಗೆ, ರೈತರ ಬಗ್ಗೆ ನಮ್ಮ ಹಿರಿಯರಾಗಿರ್ತಕ್ಕಂಥ ಅಣ್ಣವ್ರು ಮಾತಾಡಿದ್ರು, ಯಾವ ರೀತಿ ತಹಸೀಲ್ದಾರ್ ಮುಖಾಂತರ ಯಾವ ರೀತಿ ಹೋರಾಟ ಆಯ್ತು, ಯಾವ ರೀತಿ ಆ ಆ ರೈತರು ಆತ್ಮಹತ್ಯೆ ಆಯ್ತು, ಗುಂಡತ್ಯೆ ಆಯ್ತು, ಜೊತೆಗೆ ಆ ಪೊಲೀಸ್ ಅವರು, ಪೊಲೀಸ್ ಇಲಾಖೆ ನಾವು ಕೂಡ ವಿಚಾರಣೆಯನ್ನ ಕೂಡ ಅವರ ವಿಚಾರಣೆ ಹೇಳ್ತ ಸಂದರ್ಭದಲ್ಲಿ ಕಿವಿ ಕೊಟ್ಟು ನಾವು ಕೂಡ ಕೇಳಿದ್ವಿ. ಇತ್ತೀಚೆಗೆ ನಮ್ಮ ಸರ್ಕಾರನೂ ಕೂಡ ಬಹಳಷ್ಟು ರೈತರ ಬಗ್ಗೆ ಕಾಳಜಿಯನ್ನ ಇಟ್ಕೊಂಡು ಕಳೆದ ಮಾರ್ಚ್ ಅಲ್ಲಿ ಬಜೆಟ್ ನಲ್ಲಿ ಸುಮಾರು ಐವತ್ತೆರಡು ಸಾವಿರ ಕೋಟಿಯನ್ನ ರಾಜ್ಯದ ಮುಖ್ಯಮಂತ್ರಿಗಳು siddaramaiah ಸಾಹೇಬರು ರೈತರಿಗೋಸ್ಕರ ಮೀಸಲಾಗಿ ಐವತ್ತೆರಡು ಸಾವಿರ ಕೋಟಿಯನ್ನ ಮೀಸಲಾಗಿ ಇಟ್ಟಿರ್ತಕ್ಕಂಥದ್ದು ಬಹಳ ವಿಶೇಷತೆ. ಯಾವ ಸರ್ಕಾರನೂ ಕೂಡ ಅಷ್ಟು, ಯಾಕಂದ್ರೆ ನಮ್ಮ ರಾಜ್ಯದ ಬಜೆಟ್ ಇರೋದು ನಾಲ್ಕು ಲಕ್ಷ ಕೋಟಿ, ಇವತ್ತು ರೈತರಿಗೋಸ್ಕರ forty percent amount of amount ನ ಬಜೆಟ್ ನಲ್ಲಿ ಐವತ್ತೆರಡು ಸಾವಿರ ಕೋಟಿಯಷ್ಟು ಅನುದಾನವನ್ನ ಬಿಡುಗಡೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿಕೊಟ್ಟಿರ್ತಕ್ಕಂಥದ್ದು. ಮೊನ್ನೆ ರೈತರ ಒಂದು ಹೋರಾಟ ದೇವನಹಳ್ಳಿಯಲ್ಲಿ ಸಾವಿರದ ನೂರ ಮೂವತ್ತೊಂಬತ್ತು ಎಕರೆ ಉಳಿಬೇಕು ಅಂತ ಮಾನ್ಯ ಮುಖ್ಯಮಂತ್ರಿಗಳು ಅದನ್ನ ಪರಿಗಣನೆಗೆ ತೆಗೆದುಕೊಂಡು ಆ ಭೂಮಿಯನ್ನ ಉಳಿಸ್ತಕ್ಕಂಥ ಕೆಲಸವನ್ನ ನಮ್ಮ ಮುಖ್ಯಮಂತ್ರಿಗಳು ಮಾಡಿರ್ತಕ್ಕಂಥದ್ದು ಬಹಳ ವಿಶೇಷತೆ. ಯಾಕಂದ್ರೆ ಅದು.